ಸಚಿವ ಸಂಪುಟ ಪುನರ್ರಚನೆ ಮುಖ್ಯಮಂತ್ರಿ ಹಾಗೂ ಪಕ್ಷದ ಅಧ್ಯಕ್ಷರಿಗೆ ಬಿಟ್ಟದ್ದು. ಅವಶ್ಯಕತೆ ಇದ್ದರೆ ಹೈಕಮಾಂಡ್ ಜೊತೆ ಮಾತನಾಡಿ ಮಾಡ್ತಾರೆ. ಸಚಿವ ಸಂಪುಟ ಪುನರ್ರಚನೆ ಆಗಬೇಕು ಅನಿಸಿದರೆ ಮಾಡ್ತಾರೆ. ವಿಕ್ರಮ್ ಗೌಡ ಎನ್ಕೌಂಟರ್ ನಂತರ ಇನ್ನೂ ಕೂಡ ಹೆಚ್ಚಿನ ಕಾರ್ಯಾಚರಣೆ ಆಗ್ತಾ ಇದೆ. ನಕ್ಸಲರಿಗೆ ಶರಣಾಗತಿ ಆಗಲು ಮನವಿ ಮಾಡಿದ್ದೇವೆ. ಶರಣಾಗತಿ ಆದರೆ ಅವರಿಗೆ ಪ್ಯಾಕೇಜ್ ಕೂಡ ಮಾಡುತ್ತೇವೆ. ನಮ್ಮ ಸಮಾವೇಶಕ್ಕೆ ಯಾರೂ ವಿರೋಧ ಮಾಡಿಲ್ಲ. ಬಿಜೆಪಿ ನಮ್ಮ ಮೇಲೆ, ಪಕ್ಷದ ಮೇಲೆ ಅನಾವಶ್ಯಕ ಟೀಕೆ ಟಿಪ್ಪಣಿ ಮಾಡ್ತಾ ಇದೆ. ಇದಕ್ಕೆ ಉತ್ತರವಾಗಿ ಸಮಾವೇಶದ ಮೂಲಕ ಉತ್ತರ ಕೊಡ್ತೇವೆ. ಸಿಪಿಎಂ ಹೆದ್ದಾರಿ ಪ್ರತಿಭಟನೆಗೆ ಅನುಮತಿ ನಿರಾಕರಣೆ ವಿಚಾರ ಮಾತಾಡಿದ ಅವರು, ಪ್ರತಿಭಟನೆ ಯಾರು ಬೇಕಾದರೂ ಮಾಡಬಹುದು, ಆದರೆ ಸಾರ್ವಜನಿಕ ಆಸ್ತಿಪಾಸ್ತಿ ಹಾನಿ ಮಾಡಬಾರದು. ಪೊಲೀಸರಿಗೆ ಶಿಸ್ತು ಮತ್ತು ಸಮಾಜದ ಸ್ವಾಸ್ಥ್ಯ ಕಾಪಾಡುವ ಜವಾಬ್ದಾರಿ ಇರುತ್ತದೆ. ಗಲಾಟೆ ಮಾಡ್ತಾರೆ ಅಂತೆಲ್ಲ ಪೊಲೀಸರಿಗೆ ಮಾಹಿತಿ ಇದ್ದರೆ ಅನುಮತಿ ಕೂಡ ಕೊಡಲ್ಲ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಧರ್ಮಸ್ಥಳದಲ್ಲಿ ಹೇಳಿದರು.
ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ.
ಇಲ್ಲ, ಅದು ಮುಖ್ಯಮಂತ್ರಿಗಳಿಗೆ ಬಿಟ್ಟಿರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಹೈಕಮಾಂಡಿನ ಜೊತೆಯಲ್ಲಿ ಮಾತನಾಡಿ ಅವರು ಅವಶ್ಯಕತೆ ಇದ್ದರೆ, ಅವರಿಗೆ ಅನಿಸಿದರೆ, ಒಂದು ವೇಳೆ ಸಚಿವ ಸಂಪುಟದ ಪುನರ್ರಚನೆ ಆಗಬೇಕು ಅಂತೇಳಿ ಅವರಿಗೇನಾದರೂ ಅನಿಸಿದರೆ ಮಾಡ್ತಾರೆ.
ಸರ್, ಈಗ ಕೂಂಬಿಂಗ್ ಕಾರ್ಯಾಚರಣೆ ಮತ್ತು ಈ ಕರಾವಳಿಯಲ್ಲಿ ಮತ್ತೆ ಯಾವ ರೀತಿಯಲ್ಲಿ ಪೊಲೀಸ್ ಇಲಾಖೆ ಒಂದು ಸನ್ನದ್ಧ?
ಇಲ್ಲ, ಅದನ್ನು ಮುಂದುವರಿಸಿದ್ದೇವೆ. ಯಾವಾಗ ಈಗ ಸಿಕ್ಕಿರ್ತಕ್ಕಂಥದ್ದು ವಿಕ್ರಮ್ ಗೌಡ ಏನು ANFನವರು ಅವರು ಫೈರ್ ಮಾಡಿದರು, ಅವರಿಗೆ ಅವರು ಸತ್ರು. ಅದಾದ ನಂತರ ಈಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಕೆಲವರಿಗೆ ನಾವು ಆಹ್ವಾನ ಮಾಡಿದ್ದೇವೆ, ನೀವು ಸರೆಂಡರ್ ಆಗಿ, ಈ ಜೀವನ ಸಾಕು ನಿಮಗೆ ಅಂತ ಹೇಳಿ ನಾವು ವಿನಂತಿ ಮಾಡಿಕೊಂಡಿದ್ದೇವೆ, ಸರೆಂಡರ್ ಆಗಿ ಅಂತ ಹೇಳಿ ಕೇಳ್ಕೊಂಡಿದ್ದೇವೆ. ಅವರು ಅದಕ್ಕೆ ಸ್ಪಂದಿಸಿ ಸರೆಂಡರ್ ಆದರೆ ಅದಕ್ಕೆ ಒಂದು ಸರ್ಕಾರದಲ್ಲಿ ಒಂದು ಪ್ಯಾಕೇಜ್ ಮಾಡಿದ್ದೇವೆ. ಅವರ ಮುಂದಿನ ಜೀವನ ಹೇಗಿರಬೇಕು, ಸಾಗಿಸ್ಬೇಕು ಅನ್ನೋದ್ರ ಬಗ್ಗೆ ನಾವು ಒಂದು ಪ್ಯಾಕೇಜ್ ಮಾಡಿ ಹಿಂದೆ ಎಲ್ಲ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಅವ್ರಿಗೆ ಸಹಾಯ ಮಾಡ್ತೀವಿ, ಎಲ್ಲ ರೀತಿಯಲ್ಲಿ ಅವರ ಸಾಮಾನ್ಯ ಜೀವನ ನಡೆಸ್ಕೊಳ್ಳೋದಕ್ಕೆ ನಾವು ಸಹಾಯ ಮಾಡ್ತೀವಿ.
ಸರ್, ಹಾಸನದಲ್ಲಿ ಒಂದು ಸಭೆಯ ಸಮಾವೇಶ ಆಗ್ತಾ ಇದೆ ಸರ್. ಅದರಲ್ಲಿ ಕಾಂಗ್ರೆಸ್ ಒಂದು ಬಣ ವಿರೋಧ ಮಾಡ್ತಾ ಇದೆ ಅಂತ.
ಯಾರು ವಿರೋಧ ಮಾಡಲಿಲ್ಲಲ್ಲ.
ಅಂದ್ರೆ ಇವತ್ತು ರಾಹುಲ್ ಗಾಂಧಿ ಅವರು ಕೂಡ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿರುವಂತದ್ದು.
ಹೌದೌದು, ಯಾರು ವಿರೋಧ ಮಾಡಿಲ್ಲ.
ಅದು ಉದ್ದೇಶ ಏನು ಸರ್ ಅದು?
ಅದರ ಉದ್ದೇಶ ನಾವು ರಾಜಕೀಯವಾಗಿ ನಮ್ಮ ಮೇಲೆ, ನಮ್ಮ ಪಕ್ಷದ ಮೇಲೆ, ನಮ್ಮ ಮುಖಂಡರುಗಳ ಮೇಲೆ ಟೀಕೆ ಟಿಪ್ಪಣಿಗಳನ್ನು ಏನು ಭಾರತೀಯ ಜನತಾ ಪಾರ್ಟಿ, ಜನತಾದಳದವರು ಅನಾವಶ್ಯಕವಾಗಿ ಮಾಡ್ತಾ ಇದ್ದಾರೆ. ಸುಳ್ಳುಗಳನ್ನು ಹೇಳಿಕೊಂಡು ಜನಸಮುದಾಯದ ಮನಸ್ಸುಗಳನ್ನು ಕೆಡಿಸ್ತಿದ್ದಾರೆ. ಅದಕ್ಕೆ ನಾವು ಉತ್ತರವಾಗಿ ನಾವು ಈ ಸಮಾವೇಶವನ್ನು ಮಾಡೋದರ ಮೂಲಕ ಅವರಿಗೆ ಉತ್ತರ ಕೊಡ್ತೇವೆ.
ಸರ್, Mangalore ಇನಲ್ಲಿ ಕಮಿಷನರ್ ಹಠಾವ್ ಮಾಡ್ತಾ ಇದ್ದಾರೆ.
ಸರಿ, Mangalore ಇನಲ್ಲಿ
ಈಗ ಕಮ್ಯುನಿಸ್ಟ್ನವರು ಕಮಿಷನರ್ ಹಠಾವ್ ಅಂತ ಹೇಳಿ ಚಳುವಳಿ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ
ಯಾರು ಗೊತ್ತಿಲ್ಲ ನನಗೆ, ಯಾರು ಮಾಡ್ತಾ ಇದ್ದಾರೆ ಗೊತ್ತು, ಯಾರು ಮಾಡ್ತಾ ಇದ್ದಾರೆ
ಅಲ್ಲಲ್ಲ, ಪ್ರಜಾಪ್ರಭುತ್ವದ ಆಧಾರದಲ್ಲಿ ಇದು ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಂತೇಳಿ ಅದು
ಇಲ್ಲ. ಪ್ರತಿಭಟನೆ ನಾವು ಶಾಂತಿಯುತವಾದ ಪ್ರತಿಭಟನೆ ಮಾಡೋದಕ್ಕೆ ಖಂಡಿತವಾಗಿ ಕೊಡ್ತೇವೆ. ಯಾಕೆಂದರೆ ಅದು ಅವರ ಹಕ್ಕು.
ಅಲ್ಲ, ಅದೀಗ ಗೃಹ ಸಚಿವರ ಮಟ್ಟ
ಪ್ರತಿಭಟನೆ ಮಾಡುವಂಥದ್ದು ಅವರ ಹಕ್ಕು. ಶಾಂತಿಯುತವಾಗಿ ಮಾಡೋದಾದರೆ ನಮ್ಮ ತಕರಾರಿಲ್ಲ. ಆದರೆ ಸಾರ್ವಜನಿಕ ಆಸ್ತಿಗಳನ್ನು ನಾಶ ಮಾಡೋದು, ಬೇರೆಯವರ ಮೇಲೆ ಅನವಶ್ಯಕವಾದಂಥ ರೀತಿಯಲ್ಲಿ ಗಲಾಟೆಗಳು ಮಾಡೋದು, ಇದೆಲ್ಲ ಮಾಡೋದಿದ್ರೆ ಅಲ್ಲಲ್ಲ, ಆ ರೀತಿ ಮಾಡ್ತಾರೆ ಅಂತ ಮಾಹಿತಿ ಇದ್ದರೆ ಕೊಡೋದಿಲ್ಲ.
ಅಲ್ಲ, ಹಾಗೇನು ಮಾಡದೇನು ಎಫ್ಐಆರ್ ದಾಖಲು ಮಾಡಿದ್ದಾರೆ ಅಂತ.
ನಿಗದಿತ ಸ್ಥಳದಲ್ಲಿ ಮಾಡ್ಬೇಕಂತ ಹೇಳಿ ಪ್ರತಿಭಟನೆಗೆ.
ಹೌದು, ಅವ್ರಿಗೆ ಆದಂಥ ಪದ್ಧತಿ ಇರುತ್ತೆ. ಶಿಸ್ತನ್ನು ಕಾಪಾಡಬೇಕಾದ್ರೆ, ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಬೇಕಾದದ್ದು ಧರ್ಮ ಅವ್ರದ್ದು, ಯಾರ್ದು ಅವ್ರದ್ದು ಕರ್ತವ್ಯ, ಪೊಲೀಸ್ನವ್ರ ಕರ್ತವ್ಯ. ಅದಕ್ಕೆ ಯಾರು ಹೆಂಗೆ ಮಾಡೋದಕ್ಕೂ ಬಿಡೋದಿಲ್ಲ.